ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, kl rahul ಹಾಗೆ sanju samson ಅವರ ಕ್ರಿಕೆಟ್ ಕರಿಯರ್ನ ಖತಮ್ ಮಾಡೋದಕ್ಕೆ gowtam gambir ಇಲ್ಲಿ ದೊಡ್ಡ ಪ್ಲಾನನ್ನೇ ಮಾಡ್ಕೊಂಡಿದ್ದಾರೇನೋ ಅಂತ ಅನಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ, ಇತ್ತೀಚೆಗೆ ಮುಕ್ತಾಯಗೊಂಡ ಶ್ರೀಲಂಕಾ ಸೀರೀಸ್ ಅನ್ನೋದು ಒಂದು ಬೆಸ್ಟ್ ಎಕ್ಸಾಂಪಲ್. ಸ್ನೇಹಿತರೆ, ಆಕ್ಚುಲಿ ಇಲ್ಲಿ ಏನಾಗ್ತಾ ಇರುತ್ತೆ ಅಂತಂದ್ರೆ, LSGಗೆ ಹೆಡ್ ಕೋಚ್ ಆಗಿದ್ದು gowtam gambir. LSGನ ಬಿಟ್ಟು ನೇರವಾಗಿ KKRಗೆ ಹೋಗಿ ಅಲ್ಲಿ ಹೆಡ್ ಕೋಚ್ ಆಗ್ತಾರೆ. ಹಾಗೆ ಹೆಡ್ ಕೋಚ್ ಆಗಿದ್ದ ವರ್ಷದಲ್ಲೇ KKR champion ಆಗುತ್ತೆ. ಯಾವಾಗ ಇಲ್ಲಿ KKR champion ಆಯಿತೋ, ಇದರಿಂದ ಇಂಪ್ರೆಸ್ ಆದ BCCI Gautam ಗಂಭೀರ್ಗೆ ಒಂದು ಆಫರನ್ನ ಕೊಡುತ್ತೆ. ಬನ್ನಿ ನೀವು ಟೀಮ್ ಇಂಡಿಯಾದ ಹೆಡ್ ಕೋಚ್ ಆಗಿ ಅಂತ. ಆಗ gowtam gambir ಕೆಲವೊಂದು ಕಂಡೀಷನ್ನ, ಕೆಲವೊಂದು ರೂಲ್ಸನ್ನ BCCI ಮುಂದೆ ಇಡ್ತಾರೆ. ಅದಕ್ಕೆಲ್ಲ BCCI ಒಪ್ಕೊಂಡು ಗೌತಮ್ ಗಂಭೀರನ್ನ ಟೀಮ್ ಇಂಡಿಯಾ ಹೆಡ್ ಕೋಚ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಸ್ನೇಹಿತರೆ, Gautam Gambhir is a fighter. 2011ರ world cup finals ಮ್ಯಾಚ್ನ the best performer, ಹಾಗೆ 2007ರ T20 world cup finals ಮ್ಯಾಚ್ನ the best performer. Gautam Gambhir ಎಷ್ಟು ಒಳ್ಳೆ ಪ್ಲೇಯರೋ ಅಷ್ಟೇ ಅಗ್ರೆಷನ್ ಅಲ್ಲಿ ಇರ್ತಕ್ಕಂಥ ಪ್ಲೇಯರ್. ಅವರ ಒಂದು ಟ್ಯಾಲೆಂಟ್ ಆಗಿರ್ಬೋದು, ಅವರ ಡೆಡಿಕೇಶನ್ ಆಗಿರ್ಬೋದು, ಅವರ ಒಂದು ಡಿಸಿಷನ್ ಮೇಕಿಂಗ್ ಬಗ್ಗೆ ನನಗೆ ಯಾವುದೇ ರೀತಿಯ ಪ್ರಶ್ನೆಗಳಿಲ್ಲ. ಆದರೆ ನನಗೆ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಏನು ಅಂತಂದ್ರೆ, kl rahul ಆಗಿರ್ಬೋದು, sanju samson ಆಗಿರ್ಬೋದು, ಇವರಿಬ್ಬರ ಮೇಲೆ ಗೌತಮ್ ಗಂಭೀರ್ಗೆ ಯಾಕಿಷ್ಟು ಹೊಟ್ಟೆ ಉರಿ ಅಂತಕ್ಕಂಥದ್ದು ನನ್ನ ಮುಂದೆ ಇರ್ತಕ್ಕಂಥ ಒಂದು ಪ್ರಶ್ನೆ. ಸ್ನೇಹಿತರೆ, ಈಗ ಫಸ್ಟ್ ಸೀರೀಸ್ ಶ್ರೀಲಂಕಾಗೆನೆ ಸ್ಟಾರ್ಟ್ ಆಯಿತು, T20 match, ಅದರಲ್ಲಿ ಸೀರೀಸ್ ಟೈ ಆಯಿತು. ಇನ್ನು ಸೆಕೆಂಡ್ ಬಂದು ODI. First match ಇಲ್ಲಿ ಟೈ ಆಗ್ತದೆ, ಸೆಕೆಂಡ್ ಮ್ಯಾಚ್ ಶ್ರೀಲಂಕಾ ವಿನ್ ಆಗುತ್ತೆ, ಥರ್ಡ್ ಮ್ಯಾಚ್ ಕೂಡ ಶ್ರೀಲಂಕಾ ವಿನ್ ಆಗುತ್ತೆ. ಇಲ್ಲಿ ಫಸ್ಟ್ ಮ್ಯಾಚ್ ಅಲ್ಲಿ ಮೇ ಬಿ ಸ್ಪಿನ್ ಅಟ್ಯಾಕಿಂಗ್ಗೆ ಸ್ಟ್ರಗಲ್ ಆಗಿಬಿಟ್ಟು ಭಾರತ ಬ್ಯಾಟ್ಸ್ಮನ್ಗಳು ತುಂಬ ಬ್ಯಾಡ್ ಪರ್ಫಾರ್ಮೆನ್ಸನ್ನು ಕೊಡ್ತಾರೆ. ಆ ಮ್ಯಾಚಲ್ಲಿ ರಾಹುಲ್ ಹೊಡೆದಿದ್ದು 31 ರನ್. ನೆಕ್ಸ್ಟು ಸೆಕೆಂಡ್ ಮ್ಯಾಚಲ್ಲಿ ರಾಹುಲ್ ಡಕ್ಔಟ್ ಆಗ್ತಾರೆ. ಈ ಎರಡು ಮ್ಯಾಚ್ಗಳ ಒಂದು ಪರ್ಫಾರ್ಮೆನ್ಸನ್ನು ನೋಡಿಬಿಟ್ಟು ಇಲ್ಲಿ rishab panth ಅವರನ್ನ ನೇರವಾಗಿ ಪ್ಲೇಯಿಂಗ್ 11 ಅಲ್ಲಿ ತಗೊಂಡ್ಬಂದ್ರು ಅಂತಂದ್ರೆ ಏನು ರೀಸನ್ ಇರ್ಬೋದು ಅಂತ ನಾನು ನಿಮಗೆ ಒಂದು ಎಕ್ಸಾಂಪಲ್ಸ್ ಕೊಡ್ತೀನಿ. rishab panth ಅವರ ಒಂದು ಹೆಡ್ ಟು ಹೆಡ್ ರೆಕಾರ್ಡ್ ಎಲ್ಲ ಒಂದು ಪರ್ಫಾರ್ಮೆನ್ಸನ್ನು ನಾವು ನೋಡೋದಾದ್ರೆ, ಇವರು ಇದುವರೆಗೂ 33 ಟೆಸ್ಟ್ ಮ್ಯಾಚ್ ಆಡಿದ್ದಾರೆ. ಇವರು ಹೊಡೆದಿರ್ತಕ್ಕಂಥರನ್ನು 2271, ಆವ್ರೇಜ್ ಬಂದು 43.67 ಇದೆ. ಹಾಗೆ ಇವರ ಒಂದು ODI career ಅಂತ ನಾವು ನೋಡೋದಾದ್ರೆ, 31 ಮ್ಯಾಚು, 27 ಇನ್ನಿಂಗ್ಸು. ಇವರು ಹೊಡೆದಿರ್ತಕ್ಕಂಥ ರನ್ನು 871, ಆವ್ರೇಜ್ ಬಂದು 33. ಇನ್ನು ಅದೇ ರೀತಿಯಾಗಿ T20 ಅಂತ ನಾವು ನೋಡೋದಾದ್ರೆ 76 ಮ್ಯಾಚು, 66 ಇನ್ನಿಂಗ್ಸು.
ಇವರು ಹೊಡೆದಿರೋ ರನ್ನು 1209. ಸೊ ಹಾಗೆ ಆವ್ರೇಜ್ ಬಂದು 23 ಇದೆ. ಸ್ನೇಹಿತರೆ, ಇದು ಏನು ಅಂತಂದ್ರೆ ಸೊ ಗೌತಮ್ ಗಂಭೀರ್ ಅಪಾರವಾದ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥ rishab panth ಅವರ ಒಂದು ಪರ್ಫಾರ್ಮೆನ್ಸ್. ಸೊ ಈಗ ನಾನು ರಾಹುಲ್ ಬಗ್ಗೆ ಹೇಳ್ತೀನಿ. ಸೊ ರಾಹುಲ್ ಇದುವರೆಗೂ 50 ಮ್ಯಾಚ್ ಆಡಿದ್ದಾರೆ. ಸೊ ಇವರೊಂದು ರನ್ ಹೊಡೆದಿರ್ತಕ್ಕಂಥದ್ದು 2863, ಆವ್ರೇಜ್ ಬಂದು 34.08. ಇನ್ನು ODI ಕೆರಿಯರಲ್ಲಿ ನಾವು ನೋಡ್ತಾ ಇದ್ರೆ 77 ಮ್ಯಾಚ್ ಆಡಿದ್ದಾರೆ. ಅದರಲ್ಲಿ ಇವರು ಹೊಡೆದಿರ್ತಕ್ಕಂಥ ರನ್ನು 2851, ಆವ್ರೇಜ್ ಬಂದು 49.16. ಸೊ ಇದನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ. ಸೊ ಅದೇ ರೀತಿಯಾಗಿ ಸೊ ಇವರ ಒಂದು T20 record ಅಂತ ನಾವು ನೋಡೋದಾದ್ರೆ, ಸೊ ಇವ್ರು ಆಡಿರ್ತಕ್ಕಂಥದ್ದು 72 ಮ್ಯಾಚು, ಅದರಲ್ಲಿ 68 ಇನ್ನಿಂಗ್ಸಲ್ಲಿ ಬ್ಯಾಟಿಂಗ್ ಮಾಡಿ 2265 ರನ್ ಹೊಡೆದಿದ್ದಾರೆ. ಇವರ ಒಂದು ಆವ್ರೇಜ್ ಬಂದು 37.75. ಸ್ನೇಹಿತರೆ, ಇಲ್ಲಿ rishab panth ಹಾಗೆ kl rahul ಅವರ ಒಂದು ಬ್ಯಾಟಿಂಗ್ ಆವ್ರೇಜನ್ನು ನಾವು ಕನ್ಸಿಡರ್ ಮಾಡ್ಕೊಂಡ್ರೆ ಯಾರು ಬೆಸ್ಟ್ ಪ್ಲೇಯರ್ ಅಂತ ನಿಮಗೆ ಅನಿಸುತ್ತೆ? ಇಲ್ಲಿ 10 ಮ್ಯಾಚ್ ಆಡ್ಬಿಟ್ಟು 10 ಮ್ಯಾಚಲ್ಲಿ 7 ಮ್ಯಾಚ್ ಫ್ಲಾಪ್ ಆಗಿ 8ನೇ ಮ್ಯಾಚು 20 ರನ್ ಹೊಡೆದು 9ನೇ ಮ್ಯಾಚು ಒಂದು 25 ಬಾಲ್ಗೆ 50 ರನ್ ಹೊಡೆದ್ಬಿಟ್ರೆ what A talented player ಅಂತ ಕನ್ಸಿಡರ್ ಮಾಡೋದಾದ್ರೆ, ಸೊ ಇಲ್ಲಿ the consistency ಪರ್ಫಾರ್ಮೆನ್ಸನ್ನು ಕೊಡ್ತಿರ್ತಕ್ಕಂಥ ರಾಹುಲ್ ಅವರ ಕತೆ ಏನಾಗಬೇಕು, ಅವರ ಬಗ್ಗೆ ಏನು ಅನ್ಬೇಕು ಅನ್ನೋದ್ರ ಬಗ್ಗೆ ಜಸ್ಟ್ ನೀವೇ ಸ್ವಲ್ಪ ಯೋಚನೆ ಮಾಡಿ. ಆ್ಯಕ್ಚುಲಿ ಈ ಫಸ್ಟ್ ಮ್ಯಾಚು ಸೆಕೆಂಡ್ ಮ್ಯಾಚಲ್ಲಿ ಎಕ್ಸ್ಪೆರಿಮೆಂಟ್ ಗೌತಮ್ ಗಂಭೀರ್ ಯಾವ ಥರ ಮಾಡಿದ್ರು ಅಂತಂದರೆ, so basically Rahul so innings opener, so ಅಂಥವ್ರಿಗೆ ಹೋಗ್ಬಿಟ್ಟು ಏನು ಅಂತಂದರೆ ODI ಮ್ಯಾಚಲ್ಲಿ 2 ಡೌನ್ ಹಾಗೆ 3 ಡೌನಲ್ಲಿ ಬ್ಯಾಟ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟರು. ಆದರೆ ಫಸ್ಟ್ ಮ್ಯಾಚಲ್ಲಿ ಎಲ್ಲಿ ಬ್ಯಾಟಿಂಗ್ ಆಡಿದ್ರು ರಾಹುಲ್? ಓಕೆ, ಸೊ 4 ಡೌನಲ್ಲಿ ಆಯ್ತಾ. ಲಾಸ್ಟ್ ಮ್ಯಾಚಲ್ಲಿ ಎಲ್ಲಿ ಆಡಿದ್ರು? ಸೆಕೆಂಡ್ ಮ್ಯಾಚಲ್ಲಿ 5th ಡೌನಲ್ಲಿ ಆಡ್ತಾ ಇದ್ರು. ಸೊ ಈ ಥರ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ ಪ್ಲೇಯರ್ಸ್ಗೆ ಅವರ ಒಂದು ಮೆಂಟಲಿ ತುಂಬಾನೇ ಡಿಸ್ಟರ್ಬ್ ಆಗ್ತಾರೆ. ಫಸ್ಟ್ ಒಬ್ಬ ಕೋಚ್ ಆದವರು ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಪ್ಲೇಯರ್ಸ್ಗೆ ಸೊ ಒಂದು ಫ್ರೀಡಮ್ ಅನ್ನೋದಿರಬೇಕು, ಸೊ ಒಂದು ಹೋಪ್ ಅನ್ನೋದಿರಬೇಕು. ನಾನು ಇವತ್ತು ಆಡ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಮ್ಯಾಚ್ಗೆ ನನ್ನನ್ನು ಆಡಿಸ್ತಾರೆ ಅಂತಕ್ಕಂಥ ಒಂದು ಹೋಪ್ ಆ ಒಂದು ಟೀಮ್ ಮೇಲೆ ಇದ್ದಾಗ ಮಾತ್ರ ಅಲ್ಲಿ the best performance ಅನ್ನೋದು ಬರ್ತದೆ. ಸ್ನೇಹಿತರೆ, ನಾನು ವಿಷಯ ಹೇಳ್ತೀನಿ, ಅಟ್ ಪ್ರೆಸೆಂಟ್ ಇಂಡಿಯನ್ ಕ್ರಿಕೆಟ್ ಟೀಮಲ್ಲಿ ಸ್ಪಿನ್ಗೆ ತುಂಬ ಚೆನ್ನಾಗಿ ಆಡೋರು ಅಂತ ಇದ್ದರೆ ಎಸ್ಪೆಷಲಿ ರಾಹುಲ್ ಹಾಗೆ ಶ್ರೇಯಸ್ ಅಯ್ಯರ್, ಇವನ್ ವಿರಾಟ್ ಕೊಹ್ಲಿ ಅವರು ಕೂಡ ರೀಸೆಂಟಾಗಿ ಸ್ಪಿನ್ಗೆ ತುಂಬ ಸ್ಟ್ರಗಲ್ ಆಗ್ತಾ ಇದ್ದಾರೆ, ಇವನ್ ರೋಹಿತ್ ಶರ್ಮಾ ಆಲ್ಸೋ. ಅಂಥದ್ರಲ್ಲಿ ಸೊ ನೀವು ರಿಷಬ್ ಪಂತನ ನೀವು ಪ್ರಮೋಟ್ ಮಾಡ್ತಾ ಇದ್ದು, ಈವನ್ ವಾಷಿಂಗ್ಟನ್ ಸುಂದರನ್ನ ಕೂಡ ನೀವು ಪ್ರಮೋಟ್ ಮಾಡಿದ್ರಿ, ಅಕ್ಷರ್ ಪಟೇಲನ್ನ ಪ್ರಮೋಟ್ ಮಾಡಿದ್ರಿ ಅಂತಂದ್ರೆ, ಸೊ ಇಲ್ಲಿ ರಾಹುಲ್ ಹಾಗೆ ಏನ್ ಪಾಪ ಮಾಡಿದ್ರು ಅಂತಕ್ಕಂಥದ್ದು ಸೊ ನನ್ನ ಪ್ರಶ್ನೆ. ಇವಾಗ ರಾಹುಲ್ ಅಂತಲ್ಲ, ಇವನ್ ಸಂಜು ಸ್ಯಾಮ್ಸನ್ಗೂ ಕೂಡ ಸೇಮ್ ಸಿಚುವೇಶನ್ ಅನ್ನೋದೇ ಸೊ ಒಂದು ಕ್ರಿಯೇಟ್ ಆಗಿದೆ. ಸೊ ಲಾಸ್ಟ್ ಸೀರೀಸಲ್ಲಿ sanju samson 100 ಹೊಡೆದಿದ್ರು. ಅದಾದ್ಮೇಲೆ ತುಂಬಾ ದಿನಗಳಾಗಿದಾದ್ಮೇಲೆ ಇಂಟರ್ನ್ಯಾಷನಲ್ ಮ್ಯಾಚ್ ನಡೀತು, ಅದಕ್ಕೆ sanju samson ಅನ್ನ ಡ್ರಾಪ್ ಮಾಡಿದ್ರು. ಈ ಒಂದು ಇನ್ಸಿಡೆಂಟ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ಈ ಒಂದು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.